ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 23. ಇಶಾನ್ ತನ್ನ ಎಡಗೈಯಿಂದ ಅವಳ ಸೊಂಟವನ್ನು ಬಳಸಿ ಹಿಡಿದು ತನ್ನತ್ತ ಎಳೆದುಕೊಂಡ. ಆ ಊಟಕ್ಕಿಂತಲೂ ಈ ನಿನ್ನ ಮುದ್ದಾದ ಕೈಬೆರಳುಗಳೇ ತುಂಬ ಟೇಸ್ಟಿಯಾಗಿದೆ. ಈಗ ನಿನ್ನನ್ನೇ ತಿಂದು ಹೊಟ್ಟೆ ತುಂಬಿಸ್ಕೋಬೇಕು ಅನ್ನಿಸ್ತಾ ಇದೆ ಎಂದು ಹೇಳಿ ರಸಿಕತೆಯಿಂದ ಅವಳನ್ನು ನೋಡಲು, ಓ ಹಾಗಾ ಸಮಾಚಾರ, ಹಾಗಾದ್ರೆ ನೀನು ನರಭಕ್ಷಕನೋ? ಎಂದು ಕೇಳಿದಳು ದಿಯಾ. ಅದಕ್ಕೆ ನೀನ್ಯಾಕೆ ಇಷ್ಟು ನಾಚ್ಕೋತೀಯ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳ ತೆಕ್ಕೆಯೊಳಗೆ ಎಳೆದುಕೊಂಡು ಮುದ್ದಿಸಲಾರಂಭಿಸಿದ್ದ ಇಶಾನ್. ಇಶು, ಮೊದ್ಲು ಬಿಸಿ ಬಿಸಿಯಾಗಿ ಊಟ ಮಾಡ್ಬೇಕು ಅಂತ ಅಮ್ಮ ಹೇಳಿದ್ದಾರೆ. ಪಾಪ ಅಮ್ಮ ನಿಮಗೋಸ್ಕರ ಬಿಸಿ ಬಿಸಿಯಾಗಿ ಸ್ಪೆಷಲ್ ಅಡ್ಗೆ ಮಾಡಿಸಿದ್ದಾರೆ ಎಂದು ದಿಯಾ ಹೇಳಿದಾಗ, ಆಯ್ತು ನೀನೇ ನಂಗೆ ತಿನ್ನಿಸು, ನಿಂಗೆ ಮೊದಲು ನಾನು ಕೈ ತುತ್ತು ಹಾಕ್ತೀನಿ ಎಂದು ಅವಳಿಗೆ ಮೊದಲ ತುತ್ತು ಕೊಟ್ಟಿದ್ದ ಇಶಾನ್. ಈಗ ಅವಳ ಮುಖ ರಂಗೇರಿತ್ತು. ದಿಯಾ ಅವನಿಗೆ ಕೈ ತುತ್ತು ಹಾಕಿದಾಗ ಇಶಾನ್ ಬೇಕೆಂದೇ ಅವಳ ಕೈಯನ್ನು ಮೃದುವಾಗಿ ಕಚ್ಚಿದ. ಆ ಎಂದು ಹೇಳುತ್ತಾ ತನ್ನ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡಳು ದಿಯಾ. ಏನ್ ಇಶು ನೀನು, ನಿಂಗೆ ನನ್ನ ಕೈ ಯಾವುದು ಊಟ ಯಾವುದು ಅಂತ ಗೊತ್ತಾಗಲ್ವಾ? ಏನೋ ಪಾಪ ಹಸಿವಾಗುತ್ತೇನೋ ಅಂತ ಊಟ ಮಾಡಿಸೋಕೆ ಹೊರಟ್ರೆ ನನ್ನ ಕೈಯನ್ನೇ ಕಚ್ಚಿ ತಿಂತಾ ಇದ್ದೀಯಲ್ಲ. ನಾನು ನಿಂಗೆ ಊಟ ಮಾಡಿಸಲ್ಲ, ನೀನೇ ಬೇಕಾದ್ರೆ ಊಟ ಮಾಡ್ಕೋ, ಇಲ್ಲ ಅಂದ್ರೆ ಬೇಡ ಬಿಡು ಎಂದು ಸಿಟ್ಟಿನಿಂದ ಹೇಳಿ ತನ್ನ ಕೈಯಲ್ಲಿದ್ದ ಊಟದ ತಟ್ಟೆಯನ್ನು ಅಲ್ಲೇ ಇದ್ದ ಟೇಬಲ್ನ ಮೇಲಿಟ್ಟು ತನ್ನ ಕೈ ತೊಳೆಯಲೆಂದು ವಾಶ್ ಬೇಸಿನ್ನತ್ತ ಹೊರಟಳು ದಿಯಾ. ಪತ್ನಿ ಇನ್ನೇನು ಹೋಗುತ್ತಾಳೆ ಎಂದರಿವಾದ ಇಶಾನ್ ತನ್ನ ಎಡಗೈಯಿಂದ ಅವಳ ಸೊಂಟವನ್ನು ಬಳಸಿ ಹಿಡಿದು ತನ್ನತ್ತ ಎಳೆದುಕೊಂಡ. ಒಂದೇ ಕೈಯಲ್ಲಿ ಅವಳನ್ನು ಹಿಡಿದರೂ ಅವನ ಹಿಡಿತ ಬಿಗಿಯಾಗಿತ್ತು. ಅವಳಿಗೆ ಅವನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಊಟಕ್ಕಿಂತಲೂ ಈ ನಿನ್ನ ಮುದ್ದಾದ ಕೈಬೆರಳುಗಳೇ ತುಂಬ ಟೇಸ್ಟಿಯಾಗಿದೆ. ಈಗ ಇದನ್ನೇ ತಿಂದು ಹೊಟ್ಟೆ ತುಂಬಿಸ್ಕೋಬೇಕು ಅನ್ನಿಸ್ತಾ ಇದೆ ಎಂದು ಹೇಳಿ ರಸಿಕತೆಯಿಂದ ಅವಳನ್ನು ನೋಡಲು, ಓ ಹಾಗಾ ಸಮಾಚಾರ, ಹಾಗಾದ್ರೆ ನೀನು ನರಭಕ್ಷಕನೋ? ನಂಗೆ ಈ ವಿಷಯ ಮೊದಲೇ ಗೊತ್ತಿದ್ರೆ ನಾನು ನಿನ್ನ ಮದುವೆನೇ ಆಗ್ತಾ ಇರಲಿಲ್ಲ. ಇಶು, ನೀನೀಗ ನನ್ನ ಬಿಟ್ಟು ದೂರ ಸರಿದ್ರೆ ಸರಿ, ಇಲ್ಲಾಂದ್ರೆ ನಾನು ಇಲ್ಲೊಂದು ಚಿರತೆ ನನ್ನ ತಿಂತಾ ಇದೆ, ಹೆಲ್ಪ್ ಮೀ ಹೆಲ್ಪ್ ಮೀ ಅಂತ ದೊಡ್ಡದಾಗಿ ಕಿರುಚ್ತೀನಿ. ಆಗ ನಿಮ್ಮಮ್ಮ ಮಾತ್ರ ಅಲ್ಲ, ಆ ತರ್ಲೆ ಹುಡುಗಿ ಅಶ್ವಿಜ ಕೂಡ ಇಲ್ಲಿಗೆ ಬರ್ತಾಳೆ. ನೀನು ಇಂಥವನು ಅಂತ ಎಲ್ಲರಿಗೂ ಗೊತ್ತಾಗ್ಲಿ. ಆಗ ನನ್ನ ಮರ್ಯಾದೆ ಅಲ್ಲ, ನಿನ್ನ ಮರ್ಯಾದೆ ಹೋಗೋದು ಅವನನ್ನು ಹೆದರಿಸುವ ಉದ್ದೇಶದಿಂದ ದಿಯಾ ಹೇಳಿದಾಗ, ಆಯ್ತು ಹಾಗೆ ಮಾಡು. ಅಮ್ಮ ನಂಗೀಗ ಹಸಿವಿಲ್ಲ, ಊಟ ಬೇಡ ಅಂದ್ರೆ ಕೇಳದೆ ನಿನ್ನ ಸೊಸೆನೇ ನಂಗೆ ಊಟ ಮಾಡಿಸೋಕೆ ಶುರು ಮಾಡಿದ್ಲು. ಸಾಂಬಾರ್ಗೆ ಹಾಕಿರೋ ತರಕಾರಿ ಅಂತ ಅಂದ್ಕೊಂಡು ಏನೋ ಕಚ್ಚಿ ಹೋಯ್ತು. ಅದಕ್ಕೆ ಬೇಕು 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 ಅಂತ ನನ್ನ ಮೇಲೆ ಚಾಡಿ ಹೇಳ್ತಾಳೆ ಅಂತ ನಾನು ಹೇಳ್ತೀನಿ. ಆಗ ಅವರ್ಯಾರೂ ತಪ್ಪು ತಿಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಅವರು ಅದನ್ನು ನಂಬೇ ಇಲ್ಲ ಅನ್ಕೋ, ಆಗ್ಲೂ ನಂಗೇನೂ ತೊಂದರೆ ಇಲ್ಲ. ಯಾಕೆ ಹೇಳು, ನಾನ್ಯಾರು ಈಗ ನಿನ್ನ ಗಂಡ. ಅಂದ್ರೆ ನನ್ನ ಮರ್ಯಾದೆ ಹೋದ್ರೆ ನಿನ್ನ ಮರ್ಯಾದೆ ಕೂಡ ಹೋಗುತ್ತೆ. ನೀನೇ ನಿನ್ನ ಕೈಯಾರ ನಿನ್ನ ಮರ್ಯಾದೆ ಕಳ್ಕೋಬೇಕು ಅಂತ ಇದ್ರೆ ಆ ಕೆಲ್ಸ ಮೊದ್ಲು ಮಾಡು ಇಶಾನ್ ಸೋಲು ಒಪ್ಪಿಕೊಳ್ಳಲು ತಯಾರಿಲ್ಲದೆ ಹೇಳಿದ್ದ. ಇವನೊಬ್ಬ ಮೊಂಡ ಎಂದು ಅರ್ಥವಾಗಿತ್ತು ದಿಯಾಗೆ. ಇಶಾನ್ ದಿಯಾಳನ್ನು ಮತ್ತೂ ಹತ್ತಿರಕ್ಕೆ ಎಳೆದುಕೊಂಡು ಅವಳ ಕೆನ್ನೆಗೆ ಮುತ್ತಿಟ್ಟ. ಇಶು, ನಿನ್ನ ತಂಗಿ ಅಶ್ವಿಜ ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಅಣ್ಣ ಇನ್ನೂ ಹನಿಮೂನ್ ಮೂಡ್ನಿಂದ ಹೊರಗೆ ಬಂದಿಲ್ಲ ಅಂತ ಅವಳಾಗ್ಲೇ ಹೇಳಿ ಆಯಿತು. ನೋಡಿಲ್ಲಿ ನೀನು ಏನ್ ಮಾಡ್ತಿದ್ದೀಯಾ ಅಂತ. ನಿನ್ನ ಬಾಯಲ್ಲಿರೋ ಸಾಂಬಾರ್ ಪೂರ್ತಿ ನನ್ನ ಕೆನ್ನೆ ಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ರು ನನ್ನ ಕಣ್ಣಿಗೆ ಸಾಂಬಾರ್ ಹೋಗಿ ಖಾರ ಆಗಿ ಉರೀತಾ ಇತ್ತು. ಅವನು ಮಾಡಿದ ಕೆಲಸವನ್ನು ದೂರಿದಳು ದಿಯಾ. ನೋಡ್ಕೊಂಡೇ ಕೊಟ್ಟಿರೋದು ಚಿನ್ನ. ಆದ್ರೆ ನೀನೇ ಮುಖ ಸ್ವಲ್ಪ ತಿರುಗಿಸಿದ್ದರಿಂದ ನಾನ್ ಕಿಸ್ ಮಾಡಿದ್ದು ಸ್ವಲ್ಪ ಮೇಲಾಗೋಯ್ತು. ಈಗ ಹೇಳು ತಪ್ಪು ಯಾರದು ಅಂತ. ತನ್ನದೇನೂ ತಪ್ಪಿಲ್ಲ ಅವಳದೇ ತಪ್ಪು ಎಂದಾಗ ಅವಳ ಮುನಿಸು ಇನ್ನೂ ಏರಿತು. ಆ ಹುಡುಗಿ ನಂಗಿಂತ ಚಿಕ್ಕವಳು. ಅವಳಿಗೆ ಇನ್ನೂ ಮದುವೆನೇ ಆಗಿಲ್ಲ. ಅವಳು ಆಗ್ಲೇ ಹನಿಮೂನ್ ವಿಚಾರ ಮಾತಾಡೋಕೆ ಶುರು ಮಾಡಿದ್ಲಾ? ಹಾಗಾದ್ರೆ ಅರ್ಜೆಂಟಾಗಿ ಚಿಕ್ಕಮ್ಮಂಗೆ ಕಾಲ್ ಮಾಡಿ ನಿಮ್ಮ ಮಗಳನ್ನ ಆದಷ್ಟು ಬೇಗ ಮದುವೆ ಮಾಡಿ ಕೊಟ್ಬಿಡಿ ಅಂತ ಹೇಳ್ಬೇಕು ನಗುತ್ತಾ ಹೇಳಿದ ಇಶಾನ್. ಮಾಡೋದೆಲ್ಲ ಮಾಡ್ಬಿಟ್ಟು ಆಮೇಲೆ ನಂದೇನೂ ತಪ್ಪಿಲ್ಲ ನಿಂದೇ ತಪ್ಪು ಅಂತ ಹೇಳ್ತೀಯಲ್ಲ ಇಶು. ಅದಕ್ಕೆ ಸರಿಯಾದ ಪನಿಷ್ಮೆಂಟ್ ಕೊಡ್ಲೇಬೇಕು. ನಿಮ್ಮಮ್ಮ ಆಗ್ಲೇ ನಂಗೆ ಹೇಳಿದ್ದಾರೆ ನಮ್ಮ ಇಶು ತುಂಬಾ ಕೆಟ್ಟ್ ಹೋಗ್ತಾ ಇದ್ದಾನೆ, ಅವನಿಗೆ ಆಗಾಗ ಹೀಗೆ ಕಿವಿ ಹಿಂಡಿ ಪನಿಷ್ಮೆಂಟ್ ಕೊಟ್ಟು ಅವನನ್ನು ಸರಿದಾರಿಗೆ ತರುವ ಕೆಲ್ಸ ನಿಂಗೆ ವಹಿಸಿಬಿಟ್ಟಿದ್ದೀನಿ ಅಂತ. ನಾನು ತುಂಬಾ ಸಾಫ್ಟ್ ಆಗಿದ್ರೆ ನಿನ್ಜೊತೆ ಬಾಳೋದು ತುಂಬಾ ಕಷ್ಟ ಅಂತ ನಂಗೂ ಅರ್ಥ ಆಯ್ತು ಎಂದು ಹೇಳಿ ಅವನ ಕಿವಿ ಹಿಂಡಿದಳು ದಿಯಾ. ಆಹ್. ನನ್ನ ಕಿವಿ ತುಂಬಾ ನೋವಾಗ್ತಾ ಇದೆ. ನನ್ನ ಕಿವಿಯ ತಂಟೆಗೆ ಬರ್ಬೇಡ. ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ, ಸಾಫ್ಟ್ ಆಗಿದ್ದಾಳೆ ಅಂತ ಮದುವೆ ಮಾಡ್ಕೊಂಡ್ರೆ ಹೀಗಾ ನಂಗೆ ಪನಿಷ್ಮೆಂಟ್ ಕೊಡೋದು? ಅಲ್ವೇ ಹುಡುಗಿ, ಗಂಡಂಗೆ ಯಾರಾದ್ರೂ ಇಂತಹ ಶಿಕ್ಷೆ ಕೊಡ್ತಾರಾ ಎಂದು ಅಮಾಯಕನಂತೆ ನಟಿಸುತ್ತಾ ಅವಳ ಸೊಂಟವನ್ನು ಬಿಟ್ಟು ನೋಯುತ್ತಿದ್ದ ತನ್ನ ಕಿವಿಯನ್ನು ಅವಳ ಕೈಯಿಂದ ಬಿಡಿಸಿಕೊಂಡಿದ್ದ ಇಶಾನ್. ಅವಳು ಹಿಂಡಿದ ಅವನ ಕಿವಿ ಕೆಂಪಗಾಗಿತ್ತು. ಇಬ್ಬರೂ ಒಬ್ಬರನ್ನೊಬ್ಬರು ಕಾಲೆಳೆದು ಆಡಿಕೊಂಡು ರೇಗಿಸಿಕೊಂಡು ಸರಸವಾಡುತ್ತಾ ಊಟ ಮಾಡುತ್ತಿದ್ದರು. ಅವರಿಬ್ಬರೂ ಊಟ ಮಾಡಿ ಏಳುವಾಗ ಗಂಟೆ ಮೂರೂವರೆ ಕಳೆದಿತ್ತು. ಗಡಿಯಾರ ನೋಡಿಕೊಂಡ ದಿಯಾ, ಅಬ್ಬಾ ನಾವು ಊಟ ಮಾಡೋಕೆ ಶುರುಮಾಡಿ ಮುಕ್ಕಾಲ್ ಗಂಟೆಯ ಮೇಲಾಯ್ತು. ಇಷ್ಟು ಹೊತ್ತು ನಾನು ಈವರೆಗೂ ಊಟ ಮಾಡಿಲ್ಲ. ಈಗ ನಾನು ತಟ್ಟೆ ತಗೊಂಡ್ ಹೋದ್ರೆ ಅಶ್ವಿಜ ನನ್ನ ರೇಗಿಸೋಕೋಸ್ಕರಾನೇ ಕಾಯ್ತಾ ಇರ್ತಾಳೆ. ಇಶು, ನೀನು ಮಾಡೋದೆಲ್ಲ ಇಂತಹ ಕೆಲಸಗಳನ್ನೇ. ಮಾಡೋದೆಲ್ಲ ಮಾಡ್ಬಿಟ್ಟು ನೀನಾರಾಮವಾಗಿ ಇಲ್ಲೇ ಇರ್ತೀಯ. ಸಿಕ್ಕಿ ಹಾಕಿಕೊಳ್ಳೋದು ನಾನು. ಅಶ್ವಿಜಾಳ ಬಾಯಿಗೆ ಹೆದರಿ ದಿಯಾ ಇಶಾನ್ ಬಳಿ ಹೇಳಿಕೊಂಡಿದ್ದಳು. ಆಯ್ತಮ್ಮ, ನಿಂಗೀಗ ಕೆಳಗೆ ಹೋಗೋಕೆ ಭಯ ಆಗುತ್ತೆ ಅಂದ್ರೆ ನೀನು ಅಲ್ಲಿಗೆ ಹೋಗೋದೇ ಬೇಡ. ಮನೇಲಿ ಕೆಲಸದವರಿದ್ದಾರೆ. ಅವರನ್ನು ಕರೆದ್ರೆ ಊಟದ ತಟ್ಟೆ ತಗೊಂಡ್ ಹೋಗ್ತಾರೆ ಎಂದು ಹೇಳಿ ಅವನು ತನ್ನ ಸೆಲ್ ಫೋನ್ನಿಂದ ಮನೆಯ ಲ್ಯಾಂಡ್ ಲೈನ್ಗೆ ಕಾಲ್ ಮಾಡಿ ಕೆಲಸದವರ ಬಳಿ ಬಂದು ತಟ್ಟೆ ತೆಗೆದುಕೊಂಡು ಹೋಗಲು ಹೇಳಿದ್ದ. ಈಗ ನಿನ್ನ ಕೆಲಸ ಸುಲಭ ಮಾಡಿರೋದಕ್ಕೆ ನಂಗೇನೂ ಇಲ್ವಾ ಎನ್ನುತ್ತಾ ಆಸೆ ಕಣ್ಣುಗಳಿಂದ ಅವಳ ಬಳಿ ಬಂದಾಗ ದಿಯಾ ಮುನಿಸಿನಿಂದ ಅವನನ್ನು ದೂರ ತಳ್ಳಿದಳು. ಪ್ಲೀಸ್ ಚಿನ್ನ, ಒಂದೇ ಒಂದು ಸ್ವೀಟ್ ಕಿಸ್ ಕೊಟ್ಬಿಡು, ಆಮೇಲೆ ನಾನು ಆಫೀಸ್ಗೆ ಹೋಗ್ತೀನಿ. ಆಫೀಸಲ್ಲಿ ಕೆಲ್ಸ ತುಂಬಾ ಇದೆ. ಪಾಪ ಡ್ಯಾಡಿ 15 ದಿನಗಳಿಂದ ಒಬ್ರೇ ಕೆಲ್ಸ ಮಾಡ್ತಾ ಇದ್ದಾರೆ. ನೀನೇ ಈಗ್ತಾನೆ ಹೇಳಿದ್ಯಲ್ಲ ಹನಿಮೂನ್ ಮೂಡ್ನಿಂದ ಹೊರಗೆ ಬರ್ಬೇಕು ಅಂತ, ಇವತ್ತೇ ಈಗ್ಲೇ ಆ ಕೆಲ್ಸ ಮಾಡ್ತೀನಿ ಎಂದು ಹೇಳುತ್ತಾ ಇಶಾನ್ ತನ್ನ ಮುಖವನ್ನು ಅವಳ ಮುಖದತ್ತ ತಂದಿದ್ದ. ಅವನು ಕೇಳಿದ್ದು ಕೊಡುವವರೆಗೂ ಅವನು ತನ್ನನ್ನು ಬಿಡುವುದಿಲ್ಲ ಎಂದು ಚೆನ್ನಾಗಿ ಗೊತ್ತಿದ್ದ ದಿಯಾ ಅವನನ್ನು ಹೆಚ್ಚು ಕಾಡಿಸದೆ ಅವನ ಎರಡು ಕೆನ್ನೆಗೂ ಮುತ್ತಿಟ್ಟಿದ್ದಳು. Thank you darling, ನಿನ್ನಷ್ಟೇ ಸ್ವೀಟಾಗಿತ್ತು ಈ ಸ್ವೀಟ್ ಕಿಸ್. ನನ್ನ ಕಿವಿ ಹಿಂಡಿ ನೋವು ಮಾಡಿದ್ಯಲ್ಲ, ಇವತ್ತು ರಾತ್ರಿ ನಾನು ಅದಕ್ಕೆ ಸರಿಯಾದ ಪನಿಷ್ಮೆಂಟ್ ಕೊಡ್ಬೇಕು. ಅಷ್ಟು ಹೊತ್ತು ಆರಾಮವಾಗಿ ರೆಸ್ಟ್ ಮಾಡು ಎಂದು ಹೇಳುತ್ತಾ ಅವಳ ಕೆನ್ನೆ ತಟ್ಟಿ ಇಶಾನ್ ತನ್ನ ಬಟ್ಟೆ ಬದಲಾಯಿಸಿಕೊಂಡು, ಬಾಯ್ ಚಿನ್ನ, ಇವತ್ತು ರಾತ್ರಿ ಬರೋದು ಲೇಟಾಗುತ್ತೆ, ನಂಗೋಸ್ಕರ ಊಟಕ್ಕೆ ಕಾಯ್ಬೇಡ. ನಿಂಗೆ ಎಲ್ಲಾದ್ರೂ ಹೊರಗೆ ಹೋಗ್ಬೇಕು ಅಂದ್ರೆ ಹೊರಗೆ ಕಾರಿದೆ, ಡ್ರೈವರ್ ಇದಾನೆ. ನಿಮ್ಮ ದೊಡ್ಡಪ್ಪನ ಮನೆಗೆ ಹೋಗ್ಬೇಕು ಅಂದ್ರೆ ಅಮ್ಮ ಮತ್ತು ಅಶು ಜೊತೆಗೆ ಬರ್ತಾರೆ ಎಂದು ದಿಯಾಗೆ ಹೇಳಿ ಅವನು ಆಫೀಸ್ಗೆ ಹೊರಟು ಹೋಗಿದ್ದ. ಇಶಾನ್ ಸರಸಿ, ಸ್ನೇಹಮಯಿ ಎಂದು ದಿಯಾಗೆ ಅರ್ಥವಾಗಿತ್ತು. ಅವನು ಮನೆಯಲ್ಲಿ ಇದ್ದಷ್ಟು ಸಮಯವೂ ಏನಾದರೂ ಒಂದು ತುಂಟತನ ಮಾಡುತ್ತಾ ಅವಳನ್ನು ರೇಗಿಸಿ, ಕಾಡಿಸಿ, ಮುನಿಸಿ, ಕೊನೆಗೆ ರಮಿಸಿ ಮುದ್ದಿಸಿ ಅವಳ ಮುನಿಸನ್ನು ಇಳಿಸುತ್ತಿದ್ದ. ಈಗ ಅವನು ಮನೆಯಿಂದ ಹೊರಟು ಹೋದಾಗ ಭೋರ್ಗರೆಯುತ್ತಿದ್ದ ಜಲಪಾತ ಒಮ್ಮೆಲೆ ನಿಂತಂತಹ ಅನುಭವ ಆಯಿತು ದಿಯಾಗೆ. ಅಣ್ಣ ಮನೆಯಿಂದ ಹೋಗುವುದನ್ನೇ ಕಾಯುತ್ತಾ ಕುಳಿತಿದ್ದ ಅಶ್ವಿಜಾ ಅತ್ತಿಗೆಯನ್ನು ಅರಸುತ್ತಾ ಮೇಲಕ್ಕೆ ಅವಳ ರೂಮ್ಗೆ ಬಂದಿದ್ದಳು. ಬಾಗಿಲ ಬಳಿ ನಿಂತು, ಅತ್ತಿಗೆ ನಾನು ನಿಮ್ಮ ರೂಮ್ ಒಳಗೆ ಬರ್ಬಹುದಾ, ನಿಮಗೇನು ತೊಂದರೆ ಆಗಲ್ಲ ತಾನೆ ಎಂದು ಕೇಳಿದಾಗ ಟ್ರಾವೆಲ್ ಬ್ಯಾಗ್ನಲ್ಲಿದ್ದ ತಮ್ಮ ಬಟ್ಟೆಗಳನ್ನು ತೆಗೆದು ಒಗೆಯಲೆಂದು ಹಾಕುತ್ತಿದ್ದ ದಿಯಾ ತನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಸ್ವರ ಬಂದತ್ತ ತಿರುಗಿ ನೋಡಿ ಹೇಳಿದಳು. ನೀನು ಧಾರಾಳವಾಗಿ ಒಳಗೆ ಬರ್ಬಹುದು, ಅದಕ್ಕೆ ನನ್ನ ಪರ್ಮಿಷನ್ ಕೇಳುವ ಅವಶ್ಯಕತೆ ಇಲ್ಲ ಎಂದು ಹೇಳಿದಳು. ಅಶ್ವಿಜಾ ರೂಮ್ನ ಒಳಗೆ ಬಂದಳು. ಏನತ್ತಿಗೆ ನೀವು ನಿಮ್ಮ ಸ್ವೀಟ್ ಹಾರ್ಟ್ ಹೊರಟು ಹೋಗ್ಬೇಕಾದ್ರೆ ತಡೆಯೋದಲ್ವಾ ಎಂದು ರೇಗಿಸಿದಾಗ, ನಿಮ್ಮ ದೊಡ್ಡಪ್ಪನಿಗೆ ವರ್ಕ್ ಲೋಡು ಜಾಸ್ತಿ ಆಗುತ್ತೆ ಅಂತ ನಿಮ್ಮಣ್ಣ ಹೊರಟು ಹೋಗಿರೋದು. ನಿಮ್ಮಣ್ಣಂಗೆ ಅವರ ಕರ್ತವ್ಯ ಏನು ಅಂತ ಚೆನ್ನಾಗಿ ಗೊತ್ತಿದೆ. ಅವರ ಕರ್ತವ್ಯ ಪ್ರಜ್ಞೆ ನೋಡಿ ನಿಜವಾಗ್ಲೂ ನಂಗೆ ಹೆಮ್ಮೆ ಅನ್ನಿಸ್ತು. ಮತ್ತೀಗ ನಿನ್ನ ಸಮಾಚಾರ ಹೇಳು, BE ಆದ್ಮೇಲೆ ನೀನು ಕೆಲ್ಸಕ್ಕೆ ಸೇರ್ತೀಯೋ ಅಥವಾ ಮುಂದಕ್ಕೆ ಓದ್ಬೇಕು ಅಂತ ಇದ್ದೀಯಾ ಎಂದು ಸೀರಿಯಸ್ ಆಗಿ ಅವಳನ್ನು ಕೇಳಿದಾಗ. ಅತ್ತಿಗೆ ನಿಜ ಹೇಳ್ಬೇಕು ಅಂದ್ರೆ ನಂಗೆ BE ಮಾಡೋ ಉದ್ದೇಶನೇ ಇರ್ಲಿಲ್ಲ. ನಂಗೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಆದರೆ ಎಲ್ಲ ನಾವು ಅಂದುಕೊಂಡ ಹಾಗೆ ಆಗ್ಬೇಕಲ್ಲ. ನಾನು ಅಷ್ಟು ಅದೃಷ್ಟವಂತೆ ಆಗಿರ್ಲಿಲ್ಲ. ನಮ್ಮ ಮನೆಯಲ್ಲಿ ನಾನೇ ಮೊದಲ ಮಗಳು. ನಮ್ಮ ಮನೆಯಲ್ಲಿ ನಮ್ಮಪ್ಪ ತುಂಬಾ ಸ್ಟ್ರಿಕ್ಟು. ನಂಗೂ ನನ್ನದೇ ಆದ ಆಸೆ ಆಕಾಂಕ್ಷೆಗಳಿವೆ ಅಂತ ನಮ್ಮಪ್ಪನಿಗೆ ಅರ್ಥನೇ ಆಗಲ್ಲ. ನಮ್ಮಪ್ಪ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಕೂಡ ಅವರ ಹಾಗೆ ಎಂಜಿನಿಯರ್ ಆಗ್ಬೇಕು ಅಂತ ಆಸೆ ಇತ್ತು. ಅಪ್ಪನ ಇಷ್ಟದ ಪ್ರಕಾರ ನಾನು BEಗೆ ಸೇರ್ಕೊಂಡಿದ್ದೀನಿ. ಈ ಕೋರ್ಸ್ಗೆ ಸೇರಿದ್ಮೇಲೆ ನಾನು ಸೇರಿರುವ ಕೋರ್ಸ್ಗೆ ನ್ಯಾಯ ಒದಗಿಸಲೇಬೇಕು, ಅದು ನನ್ನ ಕರ್ತವ್ಯ ಅಂತ ಓದ್ಲೇಬೇಕು, ಕಲೀಲೇಬೇಕು ಅಂತ ದೃಢ ನಿರ್ಧಾರಕ್ಕೆ ಬಂದು ಇಷ್ಟ ಇಲ್ದೇ ಇದ್ರೂ ಓದ್ತಾ ಇದ್ದೀನಿ.
ಎಂದು ತನ್ನ ಪರಿಸ್ಥಿತಿಯನ್ನು ವಿವರಿಸಿ ಹೇಳಿದಳು. ಯಾವಾಗಲೂ ನಗುತ್ತಾ ರೇಗಿಸುತ್ತಾ ಇರುವ ಈ ತುಂಟ ಹುಡುಗಿಯ ಜೀವನದಲ್ಲೂ ನೋವು, ನಿರಾಸೆ, ಬೇಸರ ಎಲ್ಲವೂ ಅಡಗಿದೆ ಎಂದು ಈಗ ದಿಯಾಗೆ ಅರ್ಥವಾಗಿತ್ತು. ನೀನು ನಿಮ್ಮಮ್ಮನ್ ಸಹಾಯ ಕೇಳಿಲ್ವಾ? ದಿಯಾ ಅವಳನ್ನು ಪ್ರಶ್ನಿಸಿದಳು. ಅದರಿಂದ ಯಾವ ಪ್ರಯೋಜನವೂ ಇಲ್ಲ ಅತ್ತಿಗೆ. ನಮ್ಮಮ್ಮ BSc B.Ed ಮಾಡಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ರಂತೆ. ಮದುವೆ ಆದ್ಮೇಲೆ ಕೆಲ್ಸಕ್ಕೆ ಹೋಗ್ಲೇಬಾರದು ಅಂತ ನಮ್ಮಪ್ಪ ಅವರನ್ನ ಕಳಿಸಲೇ ಇಲ್ಲ. ಆದ್ರಿಂದ ನಮ್ಮಮ್ಮ ಕೆಲಸ ಬಿಟ್ಟು ಮನೇಲೇ ಇದ್ದಾರೆ. ನಮ್ಮಪ್ಪಂಗೆ ಹೆಣ್ಣು ಮಕ್ಕಳು ಅಂದ್ರೆ ಒಂಥರ ತಾತ್ಸಾರ. ನಂಗೊಬ್ಬ ತಮ್ಮ ಇದಾನೆ. ಅವನಿಗಾದ್ರೆ ಅವನ ಆಸೆ ಆಕಾಂಕ್ಷೆಗಳಿಗೆ ಬೆಲೆ ಇದೆ. ನಂಗೆ ಇಲ್ಲ ಎಂದು ಹೇಳುವಾಗ ಅವಳ ಕಣ್ಣುಗಳಲ್ಲಿದ್ದ ನೋವನ್ನು ಗುರುತಿಸಿದಳು ದಿಯಾ. ನಮಗೆ ಇಷ್ಟ ಇಲ್ದೇ ಇರೋ ಊಟವನ್ನು ಒಂದು ತುತ್ತು ತಿನ್ನೋಕೂ ಸಾಧ್ಯ ಆಗಲ್ಲ. ಅಂಥದ್ರಲ್ಲಿ 4 ವರ್ಷ ಇಷ್ಟ ಇಲ್ಲದ ಸಬ್ಜೆಕ್ಟ್ ಗಳನ್ನೇ ಓದಿ ವೃತ್ತಿಯನ್ನಾಗಿಸಬೇಕೆಂದರೆ ಅವಳಿಗೆ ಅಯ್ಯೋ ಪಾಪ ಎನಿಸಿತು. ನಿಂಗೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ಬೇಕು ಅಂದ್ರೆ ಇನ್ನೂ ಕಾಲ ಮಿಂಚಿಲ್ಲ. ಅದಕ್ಕೆ ನೀನು ಅಷ್ಟು ನಿರಾಸೆ ಪಡುವ ಅವಶ್ಯಕತೆಯೇನೂ ಇಲ್ಲ. ನೀನು BE ಮುಗಿಸಿ ಕೆಲ್ಸಕ್ಕೆ ಸೇರಿದ ಮೇಲೂ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ಬಹುದು. ಮುಂದೆ ಯಾವತ್ತಾದ್ರೂ ನಿನ್ನ ಆಸೆಯನ್ನ ಈಡೇರಿಸ್ಕೋಬಹುದು ನೊಂದವಳಿಗೆ ಮಾತಿನಲ್ಲೇ ಸಾಂತ್ವನ ನೀಡಿದ್ದಳು ದಿಯಾ. ಈಗ ದಿಯಾಗೆ ತಾನಿಂದು ಆ ವಿಷಯವನ್ನು ಪ್ರಸ್ತಾಪ ಮಾಡಲೇಬಾರದಾಗಿತ್ತು ಎನಿಸಿತು. ಸಾರಿ ಅಶು, ನಾನು ಏನೋ ಪ್ರಶ್ನೆ ಕೇಳಿ ನಿನ್ನ ಮನಸ್ಸು ನೋಯುವ ಹಾಗೆ ಮಾಡಿದೆ. ಹೌದು, ಇವತ್ತು ಸಂಜೆ ನಿನ್ನ ಪ್ರೋಗ್ರಾಂ ಏನು ಅಂದ್ರೆ ನಿಂಗೆ ಎಲ್ಲಾದ್ರೂ ಹೋಗೋದು ಇದ್ಯಾ ಅಂತ ಕೇಳ್ತಾ ಇದ್ದೀನಿ ಹೇಳಿದಳು ದಿಯಾ. ಅದಕ್ಕೆ ನೀವ್ಯಾಕೆ ಸಾರಿ ಕೇಳ್ತೀರಾ ಅತ್ತಿಗೆ? ಇಲ್ಲ ಅತ್ತಿಗೆ, ಇವತ್ತು ನಿಮ್ಮ ಜೊತೆ ಕಾಲ ಕಳೀಬೇಕು ಅಂತಾನೆ ನಾನು ಬಂದಿರೋದು. ನಾನು ಇವತ್ತೇ ನಿಮ್ಮನ್ನ ಮೊದ್ಲ ಬಾರಿ ನೋಡಿರೋದು. ಆದ್ರೆ ನಿಮ್ಮನ್ನ ನೋಡಿದಾಗ ನೀವು ನಂಗೆ ತುಂಬಾ ಆತ್ಮೀಯರು ಅನ್ನಿಸ್ತಾ ಇದೆ. ನಂಗೂ ಒಬ್ಬಳು ಅಕ್ಕ ಇದ್ದಿದ್ರೆ ನಿಮ್ ಹಾಗೆ ಇರ್ತಿದ್ಲೇನೋ ಅನ್ನಿಸ್ತಾ ಇದೆ. ನಿಮಗೆ ಸಿಸ್ಟರ್ಸ್ ಇದ್ದಾರಾ ಅತ್ತಿಗೆ? ದಿಯಾಳನ್ನು ಪ್ರಶ್ನಿಸಿದಳು ಅಶ್ವಿಜಾ. ಎಸ್, ನಂಗೊಬ್ಬಳು ಸಿಸ್ಟರ್ ಇದ್ದಾಳೆ. ನಾವಿಬ್ರೂ ಟ್ವಿನ್ಸ್. ನೋಡೋಕೆ ಇಬ್ರೂ ಒಂದೇ ಥರ ಇರೋದ್ರಿಂದ ನಾವು ಹುಟ್ಟಿದಾಗ ಯಾರು ದಿಯಾ, ಯಾರು ದಿಶಾ ಅಂತ ಗೊತ್ತಾಗ್ತಿರ್ಲಿಲ್ವಂತೆ. ಈಗ್ಲೂ ನಮ್ಮ ಅಪ್ಪ ಅಮ್ಮಂಗೆ ಯಾರು ಮೊದ್ಲು ಹುಟ್ಟಿದ್ದು ಅಂತ ಗೊತ್ತಿಲ್ಲ. ದಿಯಾ ಅವಳಿಗೆ ತಮ್ಮಿಬ್ಬರ ಸಾಮ್ಯತೆಯ ಬಗ್ಗೆ ಹೇಳಿದಳು. ಓ, ಅವರೆಲ್ಲಿದ್ದಾರೆ? I want to see her. ಒಮ್ಮೆ ನಾನು ಅವರನ್ನ ನೋಡ್ಲೇಬೇಕು ಹೇಳಿದಳು ಅಶ್ವಿಜಾ. ನಾನು ಅದೇ ವಿಷಯವನ್ನ ನಿನ್ಹತ್ರ ಕೇಳ್ಬೇಕು ಅಂತ ಇದ್ದೀನಿ. ಅವಳು ನಮ್ಮ ದೊಡ್ಡಪ್ಪನ ಮನೇಲಿ ಇದ್ದಾಳೆ. ಇಲ್ಲಿ ಬ್ಯಾಂಗ್ಳೂರ್ JP ನಗರದಲ್ಲಿ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ. ಹೇಗೂ ನಿಮ್ಮಣ್ಣ ಬರೋದು ರಾತ್ರಿ ಆಗುತ್ತೆ ಅಂತ ಹೇಳಿದಾರೆ. ನೀನು ನನ್ಜೊತೆ ಬರೋ ಹಾಗಿದ್ರೆ ನಾವು ಅಲ್ಲಿಗೆ ಹೋಗಿ ಬರೋಣ್ವಾ? ಎಂದು ದಿಯಾ ಕೇಳಿದಾಗ ಅವಳು ಸಂತೋಷದಿಂದಲೇ ನೀವು ಕೇಳೋದು ಹೆಚ್ಚೋ, ನಾನು ಬರ್ತೀನಿ ಅಂತ ಹೇಳೋದು ಹೆಚ್ಚೋ? ನಾನಂತೂ ಈಗ್ಲೇ ರೆಡಿ ಅತ್ತಿಗೆ. ಎಂದು ಸಂತೋಷದಿಂದಲೇ ತನ್ನ ಒಪ್ಪಿಗೆ ಸೂಚಿಸಿದ್ದಳು ಅಶ್ವಿಜಾ. ಅತ್ತೆನೂ ನಮ್ಮ ಜೊತೆ ಬರ್ತಾರೇನೋ ಕೇಳ್ತೀನಿ ಎಂದು ಹೇಳಿ ಅವರಿಬ್ಬರೂ ಕೆಳಗಿಳಿದು ಬಂದು ಮಾಳವಿಕಾ ಅವರನ್ನು ಕೇಳಿದಾಗ ಈಗ ನಿಮ್ಮ ಮಾವ ಮನೆಗೆ ಬರ್ತಾರೆ. ನಂಗೆ ಇವತ್ತು ಬರೋಕಾಗಲ್ಲ. ಸಾರಿ ಕಣಮ್ಮ, ನೀವಿಬ್ರೂ ಹೋಗಿ ಬನ್ನಿ ಎಂದು ಮಾಳವಿಕಾ ಅವರು ಹೇಳಿದರು. ದಿಯಾ ತನ್ನ ಬಟ್ಟೆ ಬದಲಾಯಿಸಿಕೊಂಡು ಅಶ್ವಿಜಾಳ ಜೊತೆ ದೊಡ್ಡಪ್ಪನ ಮನೆಗೆ ಹೊರಟಿದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.